ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ನ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಮಹಿಳೆಯರಿಗೆ ನ್ಯಾಯ ದೊರಕಿಸಲಿದ್ದು ರಾಜ್ಯ ಸರ್ಕಾರವು ನುಡಿದಂತೆ ನಡೆದಿದೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಮಹಾಪೌರರಾದ ಪುಷ್ಪಲತಾ ಚಿಕ್ಕಣ್ಣ, ಮೋದಮಣಿ, ಮಾಜಿ ಉಪಮೇಯರ್ ಪುಷ್ಪವಲ್ಲಿ, ಮುಖಂಡರಾದ ರಾಧಾಮಣಿ, ಡಾಕ್ಟರ್ ಸುಜಾತಾ ರಾವ್, ಲತಾ ಮೋಹನ್, ಚಂದ್ರಕಲಾ, ಇಂದ್ರ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕರ್ನಾಟಕದ ಮಾಡೆಲ್, ಕರ್ನಾಟಕದ ಮಾದರಿ, ಕರ್ನಾಟಕದ ರಾಜ್ಯದ ಮಾದರಿಯನ್ನು ಇವತ್ತು BJPಯ ಮೋದಿ ಸರ್ಕಾರ ಕೂಡ ಕಾಪಿ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ನೋಡ್ತಾ ಇರ್ತಕ್ಕಂಥ ಒಂದು ವಿಚಾರ. ನಾವು ಗ್ಯಾರಂಟಿಗಳನ್ನು ಹೇಳಿದಾಗ ಭಾಳ ಲೇವಡಿ ಮಾಡಿದ್ರು, ಹೆಂಗೆ ಇವರು ಫ್ರೀ ಬೀಸ್ ಕೊಟ್ಬಿಡ್ತಾರೆ ಅಂಥೇಳಿ. ಆದರೆ ಇವತ್ತು ಕಣ್ಮುಂದೆ ಇದೆ ಉದಾಹರಣೆ. ನಾವು ಅಧಿಕಾರಕ್ಕೆ ಬಂದು ಸುಮಾರು 10 ತಿಂಗಳಾಗ್ತಾ ಇದೆ. ಇಷ್ಟರಲ್ಲೇ ನಾವು 5 ಗ್ಯಾರಂಟಿಗಳನ್ನು ಇವತ್ತು ನಾವು ಜಾರಿ ಮಾಡಿ ಎಲ್ಲರಿಗೂ ಕೂಡ ನುಡಿದಂತೆ ನಡೆದಂಥ ಭರವಸೆಯನ್ನು ಉಳಿಸ್ಕೊಂಡಿದ್ದೀವಿ. ಕರ್ನಾಟಕದ ಕನ್ನಡ ನಾಡಿನ ಜನರ ಒಂದು ಆಶಯದಂತೆ, ಅವರ ಒಂದು ಶ್ರೀರಕ್ಷೆಯಿಂದ ಏನು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದು ತನ್ನ ಒಂದು ಭರವಸೆಯನ್ನು, ಭಾಷೆಯನ್ನು ಉಳಿಸ್ಕೊಂಡು ಎಲ್ಲ 5 ಗ್ಯಾರಂಟಿಗಳನ್ನು ಇವತ್ತು ಜಾರಿ ಮಾಡಿದೆ. ಮೋದಿಕಾ ಗ್ಯಾರಂಟಿ ಅಂತೇಳಿ ಇವತ್ತು ಮೋದಿ ಹೆಸರಿನಲ್ಲಿ ಗ್ಯಾರಂಟಿಯನ್ನು ಕೊಡಲಿಕ್ಕೆ ಹೊರಟಿದೆ BJP ಸರ್ಕಾರ, ಕೇಂದ್ರ ಸರ್ಕಾರ. ನಂದು ಒಂದು ಮುಖ್ಯವಾದಂಥ ಪ್ರಶ್ನೆ ಮೋದಿ ಸರ್ಕಾರಕ್ಕೆ ಮತ್ತು BJP ನಾಯಕರುಗಳಿಗೆ ಮತ್ತು ಸಂಸತ್ ಚುನಾವಣೆಗೆ ಹೋಗ್ತಕ್ಕಂಥ ಎಲ್ಲ ಸಂಸತ್ ಅಭ್ಯರ್ಥಿಗಳಿಗೆ, BJP ಅಭ್ಯರ್ಥಿಗಳಿಗೆ ನಂದೊಂದು ನೇರವಾದ ಪ್ರಶ್ನೆ ಇದೆ. ನೀವು ಮೋದಿಕಾ ಗ್ಯಾರಂಟಿ ಅಂತ ಯಾರಿಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀರಿ? ಗ್ಯಾರಂಟಿ ಕೊಡ್ತೀವಿ, ನಮ್ಗೆ ಅಧಿಕಾರ ಕೊಡಿ ಅಂತ ಯಾರು ಹೇಳ್ತಾರೆ? ಯಾರು ಅಧಿಕಾರದಲ್ಲಿಲ್ಲ ಅವ್ರು ಚುನಾವಣೆಗೆ ಹೋಗ್ತಾ ಇರ್ತಾರೆ, ಅವರು ನಮ್ಗೆ ಅಧಿಕಾರ ಕೊಡಿ, ನಾವು ಅಧಿಕಾರಕ್ಕೆ ಬಂದರೆ ಈ ಗ್ಯಾರಂಟಿಯನ್ನು ಕೊಡ್ತೀವಿ ನಿಮಗೆ ಅಂತೇಳಿ ಆಶ್ವಾಸನೆಯನ್ನು ಕೊಡೋದು ವಾಡಿಕೆ. ಇಲ್ಲಿ ಭಾಳ ವಿಪರ್ಯಾಸ ಮತ್ತು ಭಾಳ ವಿಚಿತ್ರ ಅಂತ ಅಂದರೆ, ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಪಕ್ಷ, ಅಧಿಕಾರದಲ್ಲಿ ಇರ್ತಕ್ಕಂಥ ಒಂದು ಪಕ್ಷ ಆಲ್ರೆಡಿ ಅಧಿಕಾರದಲ್ಲಿದೆ, ಅದು ಮತ್ತೆ ಜನರನ್ನ ಕೇಳ್ತಾ ಇದೆ, ನೀವು ನಮ್ಮನ್ನು ಆರಿಸಿ ತನ್ರಿ, ನಾವು ನಿಮ್ಗೆ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ. ಇದು ನಗಬೇಕು ಅಳಬೇಕೋ ಗೊತ್ತಾಗ್ತಾ ಇಲ್ಲ ನನಗೆ. 10 ವರ್ಷಗಳಿಂದ ಅಧಿಕಾರದಲ್ಲಿ ಇರ್ತಕ್ಕಂಥ BJP ಕೇಂದ್ರ ಸರ್ಕಾರದ ನಾಯಕರು ಇವತ್ತು ಮೋದಿ ಗ್ಯಾರಂಟಿ ಅಂತ ಯಾಕೆ ಅನೌನ್ಸ್ ಮಾಡಬೇಕಾಗಿತ್ತು? ಅಧಿಕಾರ ಕೊಟ್ಟಿಲ್ವ 10 ವರ್ಷದಿಂದ ನಿಮಗೆ ಜನ? 10 ವರ್ಷದಿಂದ ಸುಮ್ಮನೆ ಕೂತಿದ್ರ? ಖಾಲಿ ವಿರೋಧ ಪಕ್ಷದಲ್ಲಿದ್ರ ನೀವು? ಇವಾಗ ಗ್ಯಾರಂಟಿ ಮಾಡ್ತೀವಿ ಅಂತ ಬರಲಿಕ್ಕೆ ನಾಚಿಕೆ ಆಗ್ತಾ ಇಲ್ವಾ ನಿಮಗೆ? ನೀವು ಕೊಟ್ಟಿದ್ದ ಭರವಸೆ ಒಂದಾರು ಈಡೇರಿಸಿದ್ದೀರಾ? 2013ರ ಎಲೆಕ್ಷನಲ್ಲಿ ಕೊಟ್ಟಂಥ ಭರವಸೆ ಈಡೇರಿಸಿದ್ದೀರಾ? ನೋಡಿ ಎಷ್ಟು ಭರವಸೆಗಳನ್ನ ಪ್ರಣಾಳಿಕೆ ತೆಗೆದು ನೋಡ್ರಿ ನೀವು.
ಮಹಿಳಾ ಮೀಸಲಾತಿನ ಅವತ್ತೇ ಜಾರಿ ಮಾಡ್ತೀವಿ 60 ದಿನದಲ್ಲಿ ಅಂತ ಭಾಷೆ ಕೊಟ್ಟಿದ್ರು ಪ್ರಧಾನಮಂತ್ರಿಗಳು ಭಾಷಣದಲ್ಲಿ. ಇವತ್ತು ಎಷ್ಟು ದಿನ ಆಗಿದೆ? 10 ವರ್ಷಗಳಾಗಿದೆ. 10 ವರ್ಷಗಳಂದ್ರೆ ನನ್ನ ಲೆಕ್ಕದಲ್ಲಿ ಬಹುಶಃ 4,500 ದಿನ ಕಳೆದೋಗಿದೆ ಇವತ್ತು. 60 ದಿನ ಬಿಡ್ರಿ ನೀವು, ಎಷ್ಟು ವರ್ಷಗಳಾಗೋಯ್ತು? 10 ವರ್ಷ ಬೇಕಾಯ್ತಾ ಮಹಿಳಾ ಮೀಸಲಾತಿ ತರಲಿಕ್ಕೆ ನಿಮಗೆ? ಈಗ ಗ್ಯಾರಂಟಿ ಏನು ಕೊಡ್ಲಿಕ್ಕೆ ಬರ್ತೀರಿ? ಈಗ ಹೆಂಗೆ ನಿಮ್ಮ ಮಾತನ್ನು ನಂಬೋದು? ನೀವು ಬರೀ ಸುಳ್ಳೆ ಗ್ಯಾರಂಟಿ ಕೊಡೋದು, ಸುಳ್ಳೆ ಭರವಸೆ ನಿಮ್ಗೆ ಕೊಡೋದು ಅನ್ನೋದನ್ನ ಜನ ಅರ್ಥಕೊಬಿಟ್ಟಿದ್ದಾರೆ ಇವತ್ತು. ಸುಳ್ಳು, ಅಪ್ಪಟ ಮಹಾ ಸುಳ್ಳು, ಸುಳ್ಳೇ BJP ಅವರ ಮನೆ ದೇವರು, ಅವ್ರ ಬಾಯಲ್ಲಿ ಬರೋದೆಲ್ಲ ಸುಳ್ಳು ಅನ್ನೋದನ್ನ 10 ವರ್ಷದಲ್ಲಿ ಸಾಬೀತು ಮಾಡಿದಿರಿ. ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬರೋದು, ಆಮೇಲೆ ಆರಾಮಾಗಿ ಮಜಾ ಮಾಡ್ಕೊಂಡು ಮನೆಗೆ ಹೋಗೋದು, ಮತ್ತೆ ಚುನಾವಣೆಗೆ ಬಂದು ನಿಂತ್ಕೊಳ್ಳೋದು, ಇಷ್ಟೇ ಮಾಡ್ತಿರೋದು ಇವರು. ಇವತ್ತು ನಮ್ಮ ಕರ್ನಾಟಕಕ್ಕೆ ಮಲ್ತಾ ಇದ್ದವರಣೆ ಟ್ಯಾಕ್ಸ್ ಬರಬೇಕಾಗಿರೋದು ಕೊಡ್ತಾ ಇಲ್ಲ ನೀವು. ಇದನ್ನ ನೋಡಾದ್ರೂ ಇವತ್ತು ಕರ್ನಾಟಕದ ಕನ್ನಡಿಗರು ಇವತ್ತು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಏನು ಹೇಳ್ಕೊಟ್ಟಿ ಜನ ಇದ್ದೀರಿ? ನಮ್ಮ ರಾಜ್ಯಕ್ಕೆ ಮೋಸ ಆಗ್ತಾ ಇದೆ, ಮಹಾ ಮೋಸ ಆಗ್ತಾ ಇದೆ. ನಾವು ಯಾರೂ ಕೂಡ ಈ ಸಲ ನಂಬಬಾರ್ದು, ಮೋಸ ಹೋಗ್ಬಾರ್ದು. ನಮ್ಮ ತೆರಿಗೆಯನ್ನೇ ಕೊಡ್ತಾ ಇಲ್ಲ ಅವರು, ನಮ್ಮ ಹಣದಲ್ಲಿ ಅವರು ಬೇರೆ ರಾಜ್ಯಗಳಿಗೆ ಹಂಚ್ತಾ ಇದ್ದಾರೆ. ಕರ್ನಾಟಕಕ್ಕೆ ಮಲತಾಯಿ ಧೋರಣೆ, ಕರ್ನಾಟಕವನ್ನ ಒಂದು ರೀತಿ ಮಲತಾಯಿ ಧೋರಣೆ ರೀತಿಯಲ್ಲಿ ನೋಡ್ತಾ ಇರ್ತಕ್ಕಂಥ ಈ ಒಂದು ಕೇಂದ್ರ BJP ಸರ್ಕಾರದ ಆಶ್ವಾಸನೆಗಳನ್ನ, BJP ನಾಯಕರುಗಳ ಭರವಸೆಗಳನ್ನು ನಂಬಕ್ಕೆ ಹೋಗಬೇಡಿ. ಇದು ಶುದ್ಧ ಮಹಾ ಸುಳ್ಳು ಅನ್ನೋದನ್ನ ನಾನಿವತ್ತು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಮಹಿಳೆಯರಿಗೆ ಟಿಕೆಟ್ ಆಗುವಂತ ಸಾಧ್ಯತೆ.
ಗೆಲ್ಲುವಂಥ ಎಲ್ಲ ಸಾಮರ್ಥ್ಯ ಇರೋರ್ಗೆಲ್ರಿಗೂ ಕೂಡ ಕೊಡ್ತಕ್ಕಂಥ ಒಂದು ಅವಕಾಶವನ್ನು ನನ್ನ ಪಕ್ಷ ಮಾಡ್ತಾ ಇದೆ. ನಾನು ಧೈರ್ಯವಾಗಿ ಉತ್ತರವನ್ನು ಕೊಡ್ತಾ ಇದ್ದೀನಿ ಇದಕ್ಕೆ.
ಈಗ ನೀವು ಕೂಡ ಆಕಾಂಕ್ಷಿ ಆಗಿದ್ರಿ, ಹೇಗಿದೆ ಈಗ?
ನನ್ನ ಹೆಸರು ಕೂಡ ಇನ್ನೂ ಚಾಲ್ತಿಯಲ್ಲಿದೆ, ನಾನೇನು ಕಣದಿಂದ ಹಿಂದಕ್ಕೆ ಸರಿದಿಲ್ಲ. ಆದರೆ ಹೈಕಮಾಂಡ್ ತೀರ್ಮಾನ ಏನು ತೆಗೆದುಕೊಳ್ಳುತ್ತೆ ಅನ್ನೋದು ಇನ್ನೆರಡು ದಿನಗಳಲ್ಲಿ ಗೊತ್ತಾಗ್ತದೆ. ನಾನು ಕೂಡ ಒಬ್ಬಳು ಪ್ರಬಲ ಆಕಾಂಕ್ಷಿ ಇದ್ದೀನಿ, ನನಗೂ ಟಿಕೆಟ್ ಸಿಗುವಂಥ ಎಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡು ನಾನು ಇವತ್ತು ಕೆಲಸವನ್ನು ಮಾಡಿದ್ದೇನೆ, ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ನಾನು ಕೂಡ ಸಂಸತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಎಲ್ಲ ಅರ್ಹತೆ ಇದೆ, ನನಗೂ ಕೂಡ ಕೊಡಿ ಅನ್ನೋದನ್ನು ನನ್ನ ಹೈಕಮಾಂಡಿಗೆ ಮತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತು ನಮ್ಮ ಉಸ್ತುವಾರಿಗಳು, ಆ ಚುನಾವಣೆ ಉಸ್ತುವಾರಿಗಳಾದಂಥ ಮಾದೇವಪ್ಪನವ್ರಿಗೂ ಕೂಡ ನಾನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇನೆ. ಅವಕಾಶಗಳೇನು ಹೆಣ್ಮಕ್ಳಿಗೆ ಸಿಗೋದಿಲ್ಲ ಅನ್ನೋದಿಲ್ಲ, ಆದರೆ ಒಂದು ತೊಡಕಿದೆ ನಮಗೆ, ಮಹಿಳಾ ಮೀಸಲಾತಿ ಜಾರಿ ಆಗದೇನೆ ನಾವು ಯಾರೂ ಕೂಡ ಘಂಟಾಘೋಷವಾಗಿ ನಾವು ಅಲ್ಲೋಗಿ ನಿಂತ್ಕೊಳ್ತೀವಿ ಅನ್ನೋದಕ್ಕೆ ಸಾಧ್ಯವಿಲ್ಲ. ಇವತ್ತು ಚುನಾವಣೆ ಅಂದರೆ ನಂಬರ್ ಗೇಮ್, ನಂಬರ್ ಗೇಮ್. ರೈತರಿಗೆ ಕೊಟ್ಟಂಥ ಒಂದು ಪ್ರೋಗ್ರಾಮ್ ಏನಿತ್ತು, ನಮ್ಮ ಹಿಂದುಳಿದ ಅಂದರೆ SC STಗಳಿಗಿರ್ಬೋದು, ದಲಿತ ವರ್ಗದವ್ರಿಗಿರ್ಬೋದು, ಏನದು ಉಳುವವನೇ ಭೂಮಿ ಒಡೆಯ ಕಾರ್ಯಕ್ರಮ ಇರ್ಬೋದು. ಇವತ್ತು ನಾನು ಅದ್ರ ಫಲಾನುಭವಿ ಕಣ್ರಿ, ನಾನು ಫಲಾನುಭವಿ ಅದ್ರದ್ದು.
ನಮ್ಮ ತಾತಂಗೆ ಒಂದಿಷ್ಟು ಜಾಗ ಬಂದಿತ್ತಂತೆ, ಅವ್ರು ಅದನ್ನು ಮಾರಿ ನಮ್ಮ ಅಪ್ಪನ ಓದಿಸಿದ್ರು, ಇಂಜಿನಿಯರ್ ಮಾಡಿದ್ರಂತೆ. ಅವರು ಓದಿ ಇಂಜಿನಿಯರ್ ಆಗೋದಕ್ಕೆ ನನಗಿಷ್ಟು ಎಜುಕೇಷನ್ ಕೊಟ್ಟರು. ನಾನು ಇಷ್ಟು ಶಕ್ತಿಯುತವಾಗಿ ನಾನು ಸಮಾಜದಲ್ಲಿ ಒಂದು ಡಿಗ್ರಿಯನ್ನು ಮಾಡಿ PhD ಮಾಡಲಿಕ್ಕೆ ಅನುಕೂಲವಾಯಿತು. ನಾನು ಫಲಾನುಭವಿ ಇದ್ದೀನಿ, ನಾನು ನಿಮ್ಮ ಎದುರುಗಡೆ ಕೂತಿದ್ದೀನಿ. ನನ್ನಂಥ ಹೆಣ್ಮಕ್ಳನ್ನ ಇವತ್ತು ರೂಪ ಮಾಡಿದೆ ಈ ಸಮಾಜ ಅಂದರೆ ಆ ಯೋಜನೆ ಕಾರಣ ತಾನೇ. ಇಂಥ ಯೋಜನೆಗಳು ಒಂದು ಹೇಳಿ ನೀವು ಬೇಡ.
ಇದ್ರ 10 ವರ್ಷದಲ್ಲಿ ಏನೂ ಆಗಿಲ್ವಾ?
ನರೇಗಾ ಏನೋ ಆಗಿಲ್ಲ, ಎಲ್ಲ ಹಿಂದಕ್ಕೆ ಹೋಗಿದೆ.
10 ವರ್ಷದಲ್ಲಿ ಏನೂ ಆಗಿಲ್ವಾ ಹಂಗಾರೆ?
ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ ಅಂತ ಬಂದವರು 10 ಪಟ್ಟು ಹೆಚ್ಚು ಮಾಡಿಬಿಟ್ಟು ಕೂತಿದ್ದಾರೆ. ನೀವ್ಯಾರು ಪ್ರಶ್ನೆನೇ ಮಾಡ್ತಿಲ್ಲ.
ಹಂಗಾರೆ ಜನ ಬಿಜೆಪಿಗೆ ಯಾಕೆ ಓಟ್ ಹಾಕ್ತಾ ಇದ್ದಾರೆ?
ಅವ್ರು ಭಾವನಾತ್ಮಕವಾಗಿ ಓಟ್ ಕೇಳ್ತಾರೆ. ಎಲೆಕ್ಷನ್ ಬಂದ ತಕ್ಷಣ ಈಗ ಶ್ರೀರಾಮನ್ ತಗೊಂಡು ಬಂದಿದ್ದಾರೆ, ಹೋದ್ಸಲ ಎಲೆಕ್ಷನ್ ಪುಲ್ವಾಮಾ ಅಂತಂದಿದ್ರು. ನೀವೇ ಹೇಳ್ತಾ ಇದ್ದೀರಾ ಅದನ್ನ. Emotionally they are targeting people ಅಷ್ಟೇನೆ.
ಅಲ್ಲ, BJP ವೈಫಲ್ಯನ ಇದ್ ಮಾಡ್ಕೊಳಕ್ಕೆ ನೀವು ವಿಫಲ ಆಗಿಲ್ವಾ ಅಂತ ಕಾಂಗ್ರೆಸ್ ಪಕ್ಷ ವಿಫಲ.
ಬಹುಶಃ ಮಾಧ್ಯಮ ನಮ್ಮನ್ನ ಸರಿಯಾದ ರೀತಿಯಲ್ಲಿ ನಮಗೆ ಪ್ರಚಾರ ಕೊಡಬೇಕು.
ಅಲ್ಲ, ಮಾಧ್ಯಮನೇ ಅಲ್ಲ, ಕೆಲವರು ಮಾಧ್ಯಮನೇ ಯಾಕೆ ವೋಟ್ ಮಾಡ್ತೀರಿ?
ಈ ನಿಟ್ಟಿನಲ್ಲಿ ನೀವು ಪ್ರಚಾರ ಕೊಡಬೇಕು. ನಿಮ್ಮಿಂದನೇ
ನಿಮ್ಮ ವೈಫಲ್ಯಗಳನ್ನ ಮುಚ್ಕೊಳಕ್ಕೆ ನೀವು ಮಾಧ್ಯಮನ
ಅವ್ರಿಗೆ ಜನರಿಗೆ ತಲುಪ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಮಾಧ್ಯಮನೇ ಒಂದು ಅಂಗ, ಸಂವಿಧಾನದ ಒಂದು ಅಂಗ.
ಅಲ್ಲ, ನಿಮ್ಮ ವೈಫಲ್ಯನ ಮುಚ್ಕೊಳಕ್ಕೆ ನೀವು ಮಾಧ್ಯಮನ
ನೀವು ಪಾರದರ್ಶಕತೆಯಿಂದ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕಾಗಿದೆ.
ಅಲ್ಲ, ನೀವ್ ಹೇಳೋದ್ನು ಹಾಕ್ತೀವಿ, ಅವ್ರು ಹೇಳೋದ್ನು ನಾವು ತೋರಿಸ್ತಾ ಇದೀವಿ ಪಾರದರ್ಶಕವಾಗಿ.
ಆದ್ರೆ ನೀವು ನೋಡಿ,
ನಿಮ್ಮ ವೈಫಲ್ಯನ ಮುಚ್ಕೊಳಕ್ಕೆ ನೀವು
ಬಟ್ ಅವ್ರು ಎಮೋಷನಲ್ ಕ್ಯಾಚ್ ಮಾಡ್ತಾ ಇದಾರೆ.
ನಾವು ಮುಚ್ಕೊಳ್ಳೋದಿಲ್ಲ.
ಮಾಧ್ಯಮದ.
ನಮ್ ತಪ್ಪೇನಾದ್ರೂ ಇದ್ರೆ ನೀವು ಅದನ್ನ ಬರೀರಿ, ಅವ್ರ ತಪ್ಪಿದ್ರೆ ಅದನ್ನು.